ಜಯಕಯ್ಯ, ಜಯಕಯ್ಯ, ಯಾರಕ್ಕೆ ಹೋಗ್ದಂಗೆ ಆಯ್ತೈತಲ್ಲ, ಯಾರು? ಭಾಗ್ಯಮ್ಮ ಏನೋ. ಹಾಂ, ಭಾಗ್ಯಮ್ಮ ಬಾರೆ. ಏನೇ ಅಪ್ರೂಪಕ್ಕೆ ಬಂದೆ ನಮ್ಮ ಮನೆ ಕಡೆ? ಇನ್ನೇನು ಮತ್ತೆ ನೀನು ಬರಲಿಲ್ಲ? ಹ್ಞೂ, ನೀನು ಬರ್ತೀಯ ಅಂತ ಅಂದ್ಕೊಂಡಿದ್ದು, ನೀನು ಬರಲಿಲ್ವಲ್ಲ, ಅದಕ್ಕೆ ಏನಾಯ್ತು ಬರಲಿಲ್ವಲ್ಲ ಈ ಕಡೆಗೆ ಇವತ್ತು? ತಾರಾಡ್ಕೊಂಡು ಬರ್ತಿದ್ದಲ್ಲ ದಿನಕ್ಕೊಂದು ಕೈತಾವಾದ್ರು, ಇವಾಕ ಬರಲಿಲ್ಲ ಇವತ್ತು ಅಂತ ಹಂಗೆ ಬಂದಮ್ಮ ನೋಡೋಕ್ಕೆ. ಏನು ಮಾಡ್ತಿದ್ದ ಕಯ್ಯ? ಏನು ಮಾಡಬಾರೆ, ಏನು ಮಾಡಲ್ಲ, ಯಾಕೋ ಒಂದ್ಕಿತ ಮಳೆ ಬರ್ತದೆ, ಒಂದ್ಕಿತ ನಿಂತತ್ತದೆ, ಇದೇ ಆಗೋಯ್ತಲ್ಲಿ. ಅದಕ್ಕೇನೆ ಸುಮ್ಮನೆ ಯಾಕೋ ಬೇಜಾರಾಯ್ತು, ತಾರಾಡಕ್ಕೆ ಕೂತ್ಕೊಂಡಿದ್ದೆ ಒಳಗಡೆ. ಹ್ಞೂ, ಹೋದೆ ಬಿಡು, ಹಂಗೆ ಕಣಮ್ಮ. ಹ್ಞೂ, ಯಾಕೋ ಈ ನಡುವೆ. ಬಾರಿ ಭಾಗ್ಯಮ್ಮ, ಬಾ, ಕಾಫಿ ಕೊಡ್ತೀನಿ, ಕುಕ್ಕ ಬಾ. ಏ ಕಯ್ಯೋ, ಏನು ಕಾಫಿ ಗಿಫಿ ಏನೋ ಬೇಡ. ಎಲ್ಲಿ ನಿನ್ನ ಮಗಳು ಹೋದ್ಲ ಕಾಲೇಜ್ಗೆ? ಹ್ಞೂ, ಓದ್ತಾಳೆ ಬರವ, ಚಂದಕ್ಕೆ ಓದಿ ಒಳ್ಳೆ ಹೆಸರು ತಗೊಂಬರ್ತಾಳೆ ಬಿಡು. ಯಾಕಕ್ಕಯ್ಯ ಈ ಥರ ಆಡ್ತಾ ಇದೆಯಾ? ಏನಾಯ್ತು? ಅಲ್ಲ ಜಯಕಯ್ಯ, ನಾನು ನಿನ್ನ ಮಗಳು ವಿಚಾರವ ಕೇಳಿದ್ದು ಏನು ದಿಟ್ವಾ ಸುಳ್ಳ? ಕಯ್ಯ, ಅಲ್ಲ ಬೇಜಾರು ಮಾಡ್ಕೊಂಬೇಡ. ಏನಕ್ಕಯ್ಯ, ಯಾಕೆ ಏನಾಯ್ತಕ್ಕಯ್ಯ? ಏನೋ ಬಾರೆ ಬಾಗಿ, ಏನೋ ಒಬ್ಬಗಳು ಅಂತ ಸಾಕ್ದು ಚೆನ್ನಾಗಿ ಓದಿಸ್ತು, ಏನೋ ಬಾರಿ ಏನೋ ಬರ್ದಾರ ಅದಾಗಲಿ. ಅಲ್ಲ ಕಣೆ ಬಾಗಿ, ಈ ಹುಡುಗಿನ ಚಂದಕ್ಕೆ ಓದ್ತದೆ ಅಂತ ನಾನು ಕಾಲೇಜಿಗೆ ಸೇರಿಸಿದ್ರೆ ಯೋನೇ ಇದು ಈ ಹುಡುಗಿ ಅದೇ ಅಂಥದ್ದು ಲವ್ವ ಪವ್ವ ಅಂದ್ಕೊಂಡು ಈ ಹುಡುಗಿ ಕೆಟ್ಟ ಕೇರ ಹಿಡಿತದಲ್ಲಿ. ಏನೇ ಮಾಡೋಣ? ಏನಕ್ಕೆ ನೀನು ಹೇಳೋದು? ಹ್ಞೂನೇ, ಹ್ಞೂ, ಧ್ಯಾನ ಕಾಲೇಜಲ್ಲಿ ಹೋದ ಹುಡುಗನ ಜೊತೆ ಧ್ಯಾನ ಲವ್ವ ಪವ್ವ ಅಂತಾರಲ್ಲ, ಆ ಥರ ಮಾಡ್ಕೊಂಡು ತಿರ್ಗ್ತಿತ್ತಂತೆ. ನೋಡಿ ಹಿಂಗೆ ಕಂಡವ್ರು ಕೇಳ್ತಾರೆ, ಹೇಳಿದ್ರು ಕಣೆ. ಅವತ್ತಿಂದ ಯಾಕೋ ಊಟ ನಿದ್ದೆ ಸೇರಲ್ಲ, ಹಿಂಗಾಯ್ತಲ್ಲ ಈ ಹುಡುಗಿ ಕತೆ ಅಂತ. ಅಯ್ಯೋ ಬಿಡಕಯ್ಯ, ಹೋಗ್ಲಿ ಬಾ. ಈಗೆಲ್ಲ ಅವಳೆ ಬಿತ್ಕೊಂಡವಳೆ. ಹ್ಞೂ, ಕಾಲೇಜಿಗೆ ಹೋಗ್ಬೇಡ ಅಂದ್ಬಿಟ್ಟು ಅವರಪ್ಪಯ್ಯ, ಬೇಕಾಗಿಲ್ಲ ನೀನು ಓದಿ ಸಾಕು, ಬೇಕಾಗಿಲ್ಲ ಬೇಕಾಗಿಲ್ಲ ಅಂತ ಹೇಳಿ ಬಿಡಿಸ್ಬಿಟ್ಟ ಕಾಲೇಜ. ಬಿತ್ಕೊಂಡವಳೆ. ಬೇಕಾಗಿತ್ತೆ ಪಾಪ ಮುಂಡೆಗಿದ್ದು. ಹ್ಞೂ, ಚಂದಕ್ಕೆ ಓದ್ತಾಳೆ ಅಂತ ನಾವು ಕಾಲೇಜಿಗೆ ಸ್ಕೂಲ್ಗೆ ಕಷ್ಟಪಟ್ಟು ಓದಿಸ್ತೀವಿ, ಹಿಂಗೆ ಮಾಡ್ಕೊಂಡು ಕೂತ್ಕೊಂತವಲ್ಲ. ಹಾಂ, ಏನು ಹೇಳೋಣ, ಈ ವಯಸ್ಸಿಗೆ ಬೇಕಾಗಿತ್ತ ಇವಳಿಗೆಲ್ಲ ಉಪವು ಎಲ್ಲ? ಹಾಂ, ಅಲ್ಲ, ಆ ಹುಡುಗಿ ಅಂಥದ್ದಲ್ಲ, ಯಾವನೋ ಏನೋ ಆ ಹುಡುಗಿ ತಲೆ ಕೆಡಿಸಿ ಮರಳು ಮಾಡ್ಕೊಂಡು ಹಿಂಗೇನ ಮಾಡ್ಕೊಂಡಿರ್ಬೋದ? ಹೇಳಕಯ್ಯ, ನಾನು ಅನ್ಕೊಂಡಂಗೆ ಹಂಗಲ್ಲ ಅಲ್ಲ ನಿಮ್ಮ ಮಗಳು. ಹ್ಞೂ, ಚಂದಕ್ಕೆ ಓದೋದು, ತಲೆ ಬಗ್ಸ್ಕೊಂಡು ಕಾಲೇಜ್ಗೆ ಸ್ಕೂಲ್ಗೆ ಹೋಗೋ ಹುಡುಗಿ ಅಂಥದ್ದು ಹಿಂಗಂತೀಯ ಅಂತಂದರೆ ಏನಕಯ್ಯ ಇದ್ರ ಅರ್ಥ? ಹಾಂ, ಏ ನನಗೇನೋ ಏನೋ ಆ ಹುಡುಗನೇ ಏನಾನ ಮರಳು ಮಾಡಿ ಏನಾನ ಏನಾನ ಇದು ಮಾಡ್ಕೊಂಡೈತೆ ಅನ್ಸುತ್ತೆ. ನಮ್ಮ ಹುಡುಗಿ ಅಂಥದ್ದಲ್ಲ. ಯೋನಾರ ಆಗಲಿ ಬಗ್ಗೆ, ಯೋನಾರ ಆಗಲಿ, ಇವಳ ತಲೆಯಲ್ಲಿ ಬುದ್ಧಿ ಐತೆ, ಲದ್ದಿ ಐತೆ, ಏಳದರ ಮಾತು ಕೇಳೋ ಥರನೇ. ಹಾಂ, ಗೊತ್ತಾಗಕ್ಕಿಲ್ವಾ? ಹ್ಞೂ ಬಿಡಕ್ಕೆ, ನಂಗೆ ಈ ವಿಷಯ ಕೇಳಿ ಯಾಕೋ ಸಣ್ಣ ಬೇಜಾರಾದಂಗೆ ಆಗೋಯ್ತು. ಏನೋ ಬಿಡವ, ನಮ್ಮ ಮನೆ ಬರ ಬಿತ್ಕೊಂಡವಳೆ. ಹ್ಞೂ, ಹಿಂಗೆಲ್ಲ ಆಟ ಆಡಿ ಈಗ ಬಿತ್ಕೊಂಡವಳೆ. ಕಾಲೇಜಿಲ್ಲ ಓದಿಲ್ಲ, ಇಷ್ಟೇ ಇವಳು ಭವಿಷ್ಯ. ಎಲ್ಲ ನಾನು ನೋಡಿ ಮದುವೆ ಮಾಡಿಬಿಡ್ಬೇಕು ಈ ಕತೆ ಎಕ್ಕಿತ ಇನ್ನಾಗಲ್ಲ. ಹ್ಞೂ ಬಿಡಕ್ಕೆ, ಹುಡುಕ್ರಿ ಎಲ್ಲ ನಾ ಚಂದಕ್ಕಿರೋ ಕಡೆ ಕೊಟ್ಟು ಮದುವೆ ಮಾಡಿದ್ರಾಯ್ತು. ಅದಕ್ಕೆ ಬೇಜಾರು ಮಾಡ್ಕೊಂಬೇಡ ಬಿಡು. ಇನ್ನೇನು.
ಬಾರೆ ಒಳಗೆ ಬಾರೆ, ಇಲ್ಲೇ ಬಾಗ್ಲಲ್ಲೇ ನಿಂತ್ಕೊಬಿಟ್ಟಲ್ಲ, ಬಾರೆ ಒಳಗಡೆ ಬಾರೆ, ಒಂದಿಷ್ಟು ಕಾಫಿ ಕೊಡ್ತೀನಿ. ಎಲ್ಲಿ ಬರ್ತೀನಿ ಇರು ಅಜಯಕ್ಕೆ, ಊಟ ಕೆಲಸ ಐತೆ, ಹೋಗ್ಬಿಟ್ಟು ಬರ್ತೀನಿ ತಗ. ಬಾ ಹಿಂಗೆ ಒಳಗೆ ಸೇರ್ಕೊಂಬೇಡ, ಒಳಗಡೆ ಕೂತ್ಕೊಂಡಷ್ಟು ನಿನಗೆ ಯೋಚನೆಗಳು ಜಾಸ್ತಿ. ಬಾ ಈಚೆಗೆ ಆಚೆಗೆ ಸ್ವಲ್ಪ ಓಡಾಡು, ಮೊದಲಿದ್ದಂಗೆ ನೀನು ಒಂದು ಸ್ವಲ್ಪ ಗೆಲುವಾಗಿ ಇರು, ಹಿಂಗೆಲ್ಲ ಏಕೆ ಯೋಚನೆ ಮಾಡ್ತೀಯ ನೀನೇನು? ಬಾ. ಹ್ಞೂ ಕಣೆ, ಆಯಿತು ಬಿಡೆ ಭಾಗ್ಯಮ್ಮ, ಇನ್ನೇನು ಇನ್ನೇನು ಬಿಡೆ, ಇನ್ನೇನು ನಮ್ಮ ಮಾನ ಮರುವತಿ ಎಲ್ಲ ಕಳೆದ್ಲು, ಊರಿನವ್ರ ಮುಂದೆ ತಲೆ ಎತ್ತದಂಗೆ ಎತ್ಕೊಂಡು ಓಡಾಡ್ದಂಗೆ ಮಾಡಿದ್ಲು. ಇನ್ನೇನು ಮಾಡೋಣ, ಒಬ್ಬ ಮಗಳು ಅಂತ ನಾವು ಪ್ರೀತಿಯಿಂದ ಸಾಕಿ ಸರಿ ಕಷ್ಟನೋ ಸುಖನೋ ಬಟ್ಟೆ ಹಾಡು ಫೀಸು ಎಲ್ಲ ನೋಡ್ಕೊಂಡು ಸೌಖ್ಯ ಕೊಟ್ಟಷ್ಟು ಓಕೆ. ಏನು ಕೆಟ್ಟ ಕೆರ ಹಿಡಿತವೆ ಅವಳ ಹಣೆ ಬರ. ಬಾ ಇರ್ಲಿ ಬಿಡಕಯ್ಯ, ಸಣ್ಣ ಬೇಜಾರು ಮಾಡ್ಕೊಬೇಡ. ಹ್ಞೂ ಇರು, ನನ್ನ ಕೆಲಸ ಐತೆ ಹೊಸಿ ಬರ್ತೀನಿ. ಹ್ಞೂ ಸರಿ ಬರ್ತೀನಿ. ಹೋಗ ನೋಡಿ, ಹೋಗ ಹೋಗು, ಏನೋ ಕೆಲಸ ನೋಡ್ಕೊ ಹೋಗು. ಸರಿ ಕಣಕಯ್ಯ, ಹೋಗು ಒಳಗೆ ಹೋಗು, ಬೇಜಾರು ಮಾಡ್ಕೊಂಬೇಡ ಹೋಗು. ಏನೋ ಬಿಡು, ಊರ್ನವ್ರ ಮುಂದೆ ತಲೆ ಎತ್ಕೊಂಡು ಓಡಾಡ್ದಂಗೆ ಮಾಡ್ಬಿಟ್ಲು ಪಾಪಿ ಮುಂಡೆ. ಹಾಂ ಭಾಗ್ಯಕ್ಕೆ ಬತ್ತೈತೆ, ಯಾವ ಕಡೆಗೆ ಹೋಗಿತ್ತು? ಭಾಗ್ಯಕ್ಕ ಭಾಗ್ಯಕ್ಕ ಯಾರು ಈ ಕಡೆ? ಯಾಕೆ ಪತಿ ರೋಡ್ನಾಗ ಹೆಂಗೆ ಕಿರಿಸ್ತಿ? ಬಾರೆ. ಎಲ್ಲೋಗಿದ್ದೆ ಭಾಗ್ಯಕ್ಕ? ಹೆಂಗೆ ಬರ್ತಿದ್ಯಲ್ಲ ಅದಕ್ಕೆ ಕರೆದೆ. ಅಲ್ಲ ಕಣೆ, ಅದೇ ಪತಿ ಜಯಕ್ಕ ಮಗಳಿಗೆ ಗೊತ್ತಾಗಿಲ್ಲ ನೀ, ಅದಕ್ಕೆ ಸ್ಯಾನೆ ಬೇಜಾರು ಮಾಡ್ಕೊಂಡಿತ್ತು. ಯಾಕೋ ಬರಲಿಲ್ವಲ್ಲ ಆಚೆ ಈಚೆ, ಯಾಕೋ ಜಾಸ್ತಿ ಯೋಚನೆ ಮಾಡ್ಕೊಂಡು ಒಂದೇ ಕೂತಿರ್ತದೆ ಮನೇಲಿ, ಹಂಗೆ ಮಾತಾಡ್ಸ್ಕೊಬರೋಣ ಅಂತ ಎಲ್ಲ ಹೋದಂಗೆ ಹೋಗಿ ಮಾತಾಡ್ಸ್ಕೊಂಬಂದೆ ಕಣೆ. ಪಾಪ ನೋಡೋಕ್ಕಾಗಲ್ಲ ಕಣೆ, ಮಕ್ಕಳಲ್ಲಿ ಇಷ್ಟ ಆಸೆ ಇಲ್ಲ ಜಯಕ್ಕ ಹಿಂಗೆ. ಕಣಕಯ್ಯ, ನಾನು ಕೇಳಿದೆ ವಿಷಯ ಗೊತ್ತಾಯ್ತು, ಏನು ಹುಡುಗಿ ಹಿಂಗೆ ಆಡುತ್ತೆ. ಪಾಪ ಅವ್ರ ಅಪ್ಪ ಅಮ್ಮ ಹೆಂಗೆ ಓದ್ಸೋರು, ಜೀವ ಇಟ್ಕೊಂಡು ಚಂದ ಓದ್ಸೋರು, ಓದಿ ಒಳ್ಳೆ ಆಫೀಸರ್ ಆಗಲಿ ನನ್ನ ಮಗಳು ಅಂತ ಅವ್ರ ಅಪ್ಪ ಅಂತೂ ಭಾರಿ ಸಾನೆ ಆಸೆ ಇಟ್ಕೊಂಡಿತ್ತು. ಎಲ್ಲ ತಣ್ಣೀರು ಕುಡ್ಕೊಂಡು ಇವಳು ಇಂಥ ಮಕ್ಕಳು ಟ್ರೆಸ್ಟು ಬಿಟ್ಟಷ್ಟು ಬಾ. ಏನೋ ಬಿಡ, ಈಗಿನ ಕಾಲದಲ್ಲೆಲ್ಲ ಲವ್ ಪವು ಅಂತ ಹೋಗ್ಬಿಡ್ತವೆ. ಈ ಪಿಕ್ಚರು ಅದು ಇದು ಆಳು ಮೂಳು ಎಲ್ಲ ನೋಡ್ತಾವಲ್ಲ, ಇಂಥದಕ್ಕೆ ಎಲ್ಲ ಹೋಗ್ಬಿಡ್ತವೆ. ಏನೋ ಬರಕ್ಕೆ ಇಂಥ ಮಕ್ಕಳು ಬಿಟ್ರೆ ಪಾಪ ಓದ್ತಾರೆ ಅಂತ ಅಪ್ಪ ಅವ್ವ ಕಷ್ಟನ ಸುಖನೋ ಹೊಲದಲ್ಲಿಗೆ ಇದು ಅದು ಇದು ಮಾಡಿ ಕೂಲಿ ನಾಲಿ ಎಲ್ಲ ಕೂಡಿಕೊಂಡು ಕಾಸು ಕಾಸು ಓದಿಸ್ತವೆ. ಇವು ಹಿಂಗೆ ಲವ್ ಪವು ಅಂತ ಸ್ಕೂಲ್ ಹೋಗ್ತೀನಿ ಕಾಲೇಜ್ ಹೋಗ್ತೀನಿ ಅಂತ ಹಿಂಗೆ ಮಾಡ್ಕೊಂಡು ತಿರುಗುತ್ತವೆ. ನೋಡು ಹೆಂಗೆ ತಲೆ ಎತ್ತಂಗೆ ಮಾಡ್ತವೆ. ಹ್ಞೂ ಕಣ್ಪತಿ, ಅದು ಮಾತ್ರ ತಿಟ್ವೆ. ಅಪ್ಪ ಅಮ್ಮ ಯೋಸ್ ಕಷ್ಟಪಟ್ಟು ಓದಿಸ್ತಾರೆ ಮಕ್ಕಳನ್ನ, ಯಾವ್ದಾನ ಒಂದು ಒಳ್ಳೆ ಕೆಲಸ ಸಿಕ್ಕಂಡ್ಲಿ ನನ್ನ ಮಗಳು ಮಗನ ಸುಖವಾಗಿರಲಿ ಅಂತ. ಅವಕ್ಕೆ ಬದಲು ಇವು ಹಿಂಗೆ ಮಾಡ್ಕೊಂಡು ತಿರುಗ್ತಾವಲ್ಲಿ, ಏನು ಹೇಳೋಣ ಅಂತವಕ್ಕೆ. ಏನೋ ಹೋಗಮ್ಮ, ಕಾಲ ಕೆಟ್ಟೋಯ್ತು. ಹಾಂ ಏನು ಮಾಡೋದು ಬಿಡು ಪಾಪ. ಏನು ಮಾಡಿದ್ದೆ ಕಯ್ಯ? ಹ್ಞೂ ಏನು ಹೆಸರು ಮಾಡಿದ್ದೀಯಾ? ಏನು ಮಾಡೋಣ ಬರೀ, ಒಂದು ದಿವಸ ಬೇಳೆಕಾಳು ಹಾಕಿ ಈರುಳ್ಳಿ ಬಳೆ ಹಾಕಿ ಸಾರು ಮಾಡಿದ್ದೆ. ನೀನೇನು ಮಾಡಿದ್ದೆ? ಉಂಡಾಗಲೇ? ಹ್ಞೂ ಕಣಕ್ಕೆ, ನಾನು ತರಕಾರಿ ಸಾರು ಮಾಡಿ ಮುದ್ದೆ ಮಾಡ್ಕೊಂಡು ಉಂಡೆ. ಇನ್ನೇನು ಹಾಂ ಸರಿ, ನೀನು ಹಿಂಗೆ ಬರ್ತಿದ್ದಲ್ಲ, ನೀನೇ ಹೊಂಟಿದ್ದೆ? ಹಾಂ, ಏ ಇಲ್ಲ, ನಾನು ಹಸಿ ಅಂಗಡಿಗೆ ಹೋಗ್ಬಿಟ್ಟು ಬರ್ತೀನಿ, ನೀನು ಹೋಗು ಮನೆ ಕಡೆಗೆ ನಡಿಯಕ್ಕಯ್ಯ. ನಾನೇನೋ ಒಂದು ಸ್ವಲ್ಪ ಅಂಗಡಿಗೆ ಹೋಗ್ಬಿಟ್ಟು ಬರ್ತೀನಿ. ಒಂದು ಸ್ವಲ್ಪ ಸಕ್ಕರೆ, ಒಂದು ಶಾಂಪು ಎಲ್ಲ ಖಾಲಿಯಾಗಿತ್ತು, ತತ್ತೀನಿ. ಹ್ಞೂ, ನೀನು ನಡಿ, ಇಲ್ಲ ಬರ್ತೀಯ ನನ್ನ ಜೊತೆಗೆ ಅಂಗಡಿಗೆ? ಆಗಲ್ಲ ಕಣೆ, ಹೋಗು, ಹೋಗ್ಬಿಟ್ಟು ಬಾ, ಹೋಗು ನೀನೇ. ಮಕ್ಕಳು ಬರ್ತಾರೆ ಸ್ಕೂಲಿಂದ, ಇನ್ನೇನು, ಹೋಗು. ಸರಿ ಆಯ್ತು, ಹೋಗತ್ತಲೆ. ನಾನು ಹೋಗಿ ಮಾತಾಡ್ಸ್ಕೊಂಡ್ ಬರ್ಬೇಕಿತ್ತು. ಅಲ್ಲ, ಎಲ್ಲ ಹಿಂಗೆ ಮನೆ ಬಾಗ್ಲಿಗೆ ಹೋದ್ರೆ ಏನೋ ಎತ್ತು ಅಂತ ಅವಕ್ಕಿನ್ನ ಮುಜುಗರ ಆಯ್ತದೇನೋ ಅವ್ರಿಗೆ. ಬಿಡು, ಬಿಡು ಹೊತ್ತಾಗಿ ಪಾಪ. ಟೈಮ್ ಆಯ್ತದೆ, ಇರು, ಹೋಗೋಣ, ಮತ್ತೆ ತತ್ತೀನಿ. ನನ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ದಯವಿಟ್ಟು ಹೆಚ್ಚಿನದಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಶಕ್ತಿ.